Newskannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆಯ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವಾಣಿಜ್ಯ ಮೇಳ ಮತ್ತು ಜಿಲ್ಲಾಮಟ್ಟದ ಸಿರಿಧಾನ್ಯ ಹಾಗೂ ಮರೆತು ಹೋದ ಖಾದ್ಯ ಪದಾರ್ಥಗಳ ಪಾಕ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯ ಪತ್ರಕರ್ತ ಎಸ್ ನಾಗಣ್ಣ ಮತ್ತು ಕೆ ನಾಗಣ್ಣ ಭಾಗವಹಿಸಿ ಮಾತನಾಡಿದರು. ಆಹಾರದಲ್ಲಿ ಸಿರಿಧಾನ್ಯ ಬಳಸುವುದರಿಂದ ಪಚನ ಕ್ರಿಯೆ ಸರಾಗವಾಗಿ ನಡೆಯುತ್ತದೆ. ಹಾಗಾಗಿ ರೋಗಗಳಿಂದ ಮುಕ್ತರಾಗಬಹುದು. ಈಗಾಗಲೇ ಸರಕಾರ ಪ್ರಚಾರ ಮಾಡುತ್ತಿದೆ. ಈ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ಮತ್ತು ಮರೆಯಾದ ಸಿರಿಧಾನ್ಯದ ಆಹಾರ ಖಾದ್ಯಗಳ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿದೆ. ಜನವರಿ ಏಳು ಎಂಟು ಎರಡು ಸಾವಿರ ಇಪ್ಪತ್ತಾರು ರಂದು ನಗರದ ಗಾಜಿನಮನೆಯಲ್ಲಿ ಮತ್ತು ಜನವರಿ ಹದಿನಾರು, ಹದಿನೇಳು ಮತ್ತು ಹದಿನೆಂಟು ರಂದು ಬೆಂಗಳೂರಿನಲ್ಲಿ ಸಿರಿಧಾನ್ಯ ಮೇಳಗಳು ನಡೆಯಲಿವೆ ಎಂದು ಲಕ್ಷ್ಮಣ್ ಎಸ್ಕೆ ತಿಳಿಸಿದರು.
ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಇವೆಲ್ಲ ಗಾದೆಗಳು ನಮಗೆ ಊಟ ಹೆಂಗಿರ್ಬೇಕಂತಕ್ಕಂಥ ಹೇಳ್ತಾರೆ. ನಾವು ಕಾರ್ಬೋಹೈಡ್ರೇಟ್ ಇರಬೇಕು, ಪ್ರೋಟೀನ್ ಅಂತ ಇರ್ಬೇಕು, ಎಣ್ಣೆ ಅಂಶ ಇರ್ಬೇಕು ಅಂತ ಹೇಳ್ತೀವಿ. ಸಿರಿಧಾನ್ಯಗಳು ಯಾಕೆ ಇಷ್ಟು ಪ್ರಚಾರ ಮಾಡ್ತಾ ಇದ್ವಿ ಅಂತಂದ್ರೆ, ಇದ್ರಾಗ ನಾರಿನಾಂಶ ಜಾಸ್ತಿ ಇರುತ್ತೆ, ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ, ಪೋಷಕಾಂಶ ಜಾಸ್ತಿ ಇರುತ್ತೆ. ಇದು ನಿಧಾನವಾಗಿ ನಮಗೆ ಅವಶ್ಯಕತೆ ತಕ್ಕಂಗೆ ಸಕ್ಕರೆ ಅಂಶನ ರಕ್ತಕ್ಕೆ ಬಿಡುಗಡೆ ಮಾಡುತ್ತೆ. ನಮ್ಮಲ್ಲಿ ರಾಗಿನೇ ಒಂದ್ ಲಕ್ಷ ಅರವತ್ತೈದು ಸಾವಿರ ಹೆಕ್ಟೇರ್ ಬೆಳೀತಾ ಇದ್ವಿ. ರಾಗಿ, ಜೋಳ, ಸಜ್ಜೆ, ನವಣೆ, ಸಾಮೆ, ಕೊರಲೆ, ಊದಲು, ಬರುಗು ಮತ್ತು ಹಾರ್ಕ ಇವೆಲ್ಲ ಸಿರಿಧಾನ್ಯಗಳು ಬರ್ತವೆ. ರೈತರಿಗೆ ಏನು ಪ್ರಯೋಜನ ಸಿರಿಧಾನ್ಯ ಬೆಳೆಯೋದ್ರಿಂದ? ಕಡಿಮೆ ಮಳೆಯಾದ್ರೂ ಕೂಡ ಸಿರಿಧಾನ್ಯಗಳು ಉತ್ಕೃಷ್ಟವಾಗಿ ಬರ್ತವೆ. ರಸಗೊಬ್ಬರ ಬೇಕಾಗಿಲ್ಲ, ಕೀಟ ರೋಗ ಬಾಧೆ ಕಡಿಮೆ ಇರುತ್ತೆ, ಖರ್ಚು ಕಡಿಮೆ, ಆದಾಯ ಜಾಸ್ತಿ. ಇಲ್ಲಿ ಸಿರಿಧಾನ್ಯ ತಕ್ಕಂತ ಮೇವು ಕೂಡ ಅತ್ಯಂತ ಉತ್ತಮವಾಗಿರುತ್ತೆ. ದನಗಳು ಚೆನ್ನಾಗಿ ತಿಂತವೆ, ಅದೇ ಮುಸ್ಕಿನ ಜೋಳದ ಆದ್ರೆ ದಟ್ಟ ಹಾಗೆ ಬಿಟ್ಬಿಡ್ತವೆ. ಆಯ್ತು, ಗ್ರಾಹಕರಿಗೆ ಅನುಕೂಲ. ಇದರಿಂದ ಪೋಷಕಾಂಶ ಯುಕ್ತವಾಗಿರುತ್ತೆ, ಆರೋಗ್ಯ ನಮ್ದಾಗುತ್ತೆ. ಇದು ಯಾವುದೇ ಆಹಾರ ನಮ್ಮ ಸ್ಥಳೀಯವಾಗಿರ್ಬೇಕು. ಸ್ಥಳೀಯವಾದ ಆಹಾರ, ಹಿರಿಯರು ಬಳಸ್ತಕ್ಕಂಥ ಆಹಾರ ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದು. ಇದು ಹರಪ್ಪ ಮೊಹೆಂಜೊದಾರೋ ಕಾಲದಿಂದ ಕೂಡ ನಮ್ಮ ಸಿರಿಧಾನ್ಯಗಳಿದ್ದಾವೆ. ಇದೆಲ್ಲ ಸಿರಿಧಾನ್ಯಗಳ ಅನುಕೂಲ ಅಂತ ಹೇಳ್ತೀವಿ. ಸಿರಿಧಾನ್ಯ ತಿನ್ನೋದು ಹೆಂಗೆ ರುಚಿಕರವಾದ ಆಗಲ್ವಲ್ಲ ಅಂತ ಈಗಿನ ಮಕ್ಕಳದು, ಯುವಕರದು ರುಚಿಕರ ತಿನ್ನಕ್ ಹೋಗಲ್ಲ, ಆರೋಗ್ಯವಾಗಿದ್ರು ಕೂಡ. ಅದು ಹೆಂಗೆ ರುಚಿಕರವಾದ ಆಹಾರ ಮಾಡಬಹುದು ಅಂತಕ್ಕಂಥದ್ದನ್ನು ಪರಿಚಯ ಮಾಡೋಕ್ಕೋಸ್ಕರ ಇವತ್ತು ನಾವು ಪಾಕ ಸ್ಪರ್ಧೆಯನ್ನು ಏರ್ಪಡಿಸಿದೀವಿ. ಇದರಲ್ಲಿ ಸಿರಿಧಾನ್ಯ ಮಾಲ್ಟ್ ಮಾಡಬಹುದು, ಮುದ್ದೆ ಮಾಡಬಹುದು, ಅನ್ನ ಮಾಡಬಹುದು, ಪುಳಿಯೋಗರೆ, ಬಿಸಿಬೇಳೆ ಬಾತು, ಪಾಯಸ, ಚಕ್ಲಿ, ಬಿಸ್ಕೆಟ್, ನಮ್ಮ ಮಕ್ಕಳಿಗೆ ಇಷ್ಟ ಆಗಿದ್ದ ಪಿಜ್ಜಾ ಮತ್ತೆ ಕೇಕ್ ಕೂಡ ಮಾಡಬಹುದು. ಈಗ ನಾಳೆ ನಾವು ಹೊಸ ವರ್ಷನ ಆಚರಿಸ್ತಾ ಇದೀವಿ. ಇವತ್ತು ನಮ್ಮ ಮಹನೀಯರು ಕೇಕ್ ಕಟ್ ಮಾಡೋ ಮುಖಾಂತರ ಆ, ಹೊಸ ವರ್ಷ ಆಚರಿಸಿದ್ವಿ. ಇದಕ್ಕೆ ಅಟ್ಲೀಸ್ಟ್ ಇವತ್ತಿನ ದಿವಸದಿಂದ ನಾವು ಕೇಕ್ ಮಾಡುವಾಗ ನಮ್ಮ ಆ ಬಾಂಧವರನ್ನೇ ಕೇಕ್ ತಯಾರಿ ಮಾಡ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಮುಂದಿನ ಎಲ್ಲ ಬರ್ತ್ಡೇ ಆಗಿರ್ಬೋದು, ಶುಭ ಸಂದರ್ಭಗಳಲ್ಲಿ ಇದನ್ನು ಬಳಸಿ ಅಂತ ನಾನು ವಿನಂತಿಸ್ಕೊಳ್ತೇನೆ. ಇವತ್ತಿನ ದಿವಸ ಒಟ್ಟು ನೂರ ಆರು ಜನ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈ ಪಾಕ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಅದು ಸಿಹಿಗೆ ಮೂವತ್ತೈದು ಜನ, ಖಾರದ ನಲವತ್ತೊಂದು ಮತ್ತು ಮರೆತು ಹೋದ ಖಾದ್ಯಗಳು ಒಟ್ಟು ಮೂವತ್ತು ಜನ ಎಲ್ಲರೂ ಮಾಡಿದ್ದಾರೆ. ಇದನ್ನ ಇವತ್ತಿನವರೆಗೆ ಮಾತ್ರ, ಇವತ್ತಿನ ಮಟ್ಟಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ನಾವು ಪ್ರತಿದಿನ ಬಳಸುವಂತಾಗಬೇಕು. ನಮ್ಮ ಅಂಗನವಾಡಿಯಲ್ಲಿ ಈ ಮಾಲ್ಟ್ ಅಂತ ಸಣ್ಣ ಮಕ್ಕಳಿಗೆ ಬಳಸುವಂತಾಗಬೇಕು. ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟದಲ್ಲಿ ಬಳಸಬೇಕು. ಒಂದು ಆಸ್ಪತ್ರೆಯಲ್ಲಿ ನಮ್ಮ ಬೆಳಗ್ಗೆ ಇವತ್ತು ನಾವು ಸಿದ್ಧಾಂತ ಅಡಿಗೆ ಮಾಡ್ಬೇಕಾದ್ರೆ ನಮ್ಮ ಗೆಸ್ಟ್ಗಳು ಹೇಳ್ತಾ ಇದ್ರು, ಇವತ್ತು ನಾವೇನ್ ಡಾಕ್ಟರ್ಗೆ ಕಾಯಿಲೆ ಬಂದಾಗ ತೋರ್ಸಕ್ ಹೋಗ್ತೀವಿ, ಮಾತ್ರೆ ಜೊತೆಗೆ ಆಹಾರಕ್ಕೂ ಕೂಡ ಅವರು ಪ್ರಿಸ್ಕ್ರಿಪ್ಷನ್ ಕೊಡಬೇಕು ಅಂತ, ಆ ತರ ಆಗ್ಬೇಕು. ಇವತ್ತಿನ ದಿವಸ ನಾವು ಪಾಕ ಸ್ಪರ್ಧೆ ಮಾಡಿ ಇಲ್ಲಿ ಮೂರು ಘಟಕಗಳಲ್ಲಿ ಖಾರ, ಸಿಹಿ ಮತ್ತು ಮರೆತೋದ ಖಾದ್ಯಗಳಲ್ಲಿ ನಮ್ಮ ವಿಜ್ಞಾನಿಗಳು ಅದನ್ನ ಜಡ್ಜಸ್ ಆಗಿ ತೀರ್ಪುಗಾರರಾಗಿ ಆಯ್ಕೆ ಮಾಡ್ತಾರೆ. ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ಒಟ್ಟು ಒಂಬತ್ತು ಜನ ಇಲ್ಲಿ ಆಯ್ಕೆ ಆಗ್ತಾರೆ. ಇಲ್ಲಿ ಪ್ರಥಮ ಸ್ಥಾನ ಬಂದವರು ರಾಜ್ಯ ಮಟ್ಟದಲ್ಲಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅವರಿಗೆ ಯಶಸ್ವಿನ ಎಲ್ಲರೂ ಸೇರ್ಕೊಂಡು ಹೋಗೋಣ. ನಮ್ದು ಜಿಲ್ಲಾ ಮಟ್ಟದ ಎರಡು ದಿವಸ ಕಾರ್ಯಕ್ರಮ ಜನವರಿ ಏಳು ಮತ್ತು ಎಂಟನೇ ತಾರೀಕಿನಂದು ಗಾಜಿನ ಮನೆ, ತುಮಕೂರು ಅಮಾನಿಕೆರೆಯಲ್ಲಿದೆ. ಸೊ ಅಲ್ಲಿ ಎಸ್- ಆ, ಎರಡು ದಿವಸ ಕಾರ್ಯಕ್ರಮದ ದಯವಿಟ್ಟು ಎಲ್ಲರೂ ಭಾಗವಹಿಸಬೇಕು. ಅಲ್ಲಿ ಈವರೆಗೆ ನಾವು ರೈತರಿಗೆ ಹೇಳ್ತಿದ್ವಿ, ಬರೀ ಉತ್ಪಾದನೆ ಬಗ್ಗೆ ಮಾತಾಡ್ತಾ ಇದ್ವಿ. ಉತ್ಪಾದನೆ ಯಾಚೆಗಿನ ಅಂದ್ರೆ ರಾಗಿ ಮಾಡ್ತಾರೆ, ಅದರ ಸಂಸ್ಕರಣೆ ಮಾಡಿ ಮಾರಾಟ ಮಾಡಬೇಕು, ಆಮೇಲೆ ಒಳ್ಳೆ ಬ್ರ್ಯಾಂಡಿಂಗ್ ಮಾಡಿ ಮಾರಾಟ ಮಾಡಬೇಕು. ಏನು ಮಧ್ಯವರ್ತಿಗಳು, ಫ್ಯಾಕ್ಟರಿಯವರು ಮತ್ತೆ ಏನು ನೀವು ನಾಲ್ಕು ತಿಂಗಳ ಪಟ್ಟ ಶ್ರಮನ ಅವ್ರು ಒಂದು ವಾರದಲ್ಲಿ ಶ್ರಮ ಪಟ್ಟು ಲಾಭ ಪಡಿತಾರೆ, ನಾಲ್ಕೈದು ಪಟ್ಟು ಅದು ನಿಮ್ಗೆ ಸಿಗುವಂತಾಗ್ಲಿ. ಆ ತರದ ಮಾಹಿತಿ ಕೇಂದ್ರಗಳು, ವಸ್ತು ಪ್ರದರ್ಶನ ಮಳಿಗೆಗಳು ಮತ್ತೆ ಯಶಸ್ವಿ ರೈತರು, ಉದ್ಯಮದಾರರು ಮತ್ತೆ ವಿಜ್ಞಾನಿಗಳು ತಮಗೆ ಮಾಹಿತಿ ನೀಡ್ತಾರೆ. ದಯವಿಟ್ಟು ಅದರ ಸದುಪಯೋಗ ಪಡ್ಕೋಬೇಕು, ಬರಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ. ಅದೇ ತರನಾಗಿ ರಾಜ್ಯ ಮಟ್ಟದಲ್ಲಿ ಜನವರಿ ಹದಿನಾರು, ಹದಿನೇಳು, ಹದಿನೆಂಟರಂದು ಅಂತಾರಾಷ್ಟ್ರೀಯ ಸಿರಿಧಾನ್ಯ ಹಾಗೂ ವಾಣಿಜ್ಯ ಮೇಳ ನಡೆಯಲಿದೆ. ಅದಕ್ಕೂ ಕೂಡ ತಾವೆಲ್ಲರೂ ಭಾಗವಹಿಸಬೇಕಂತ ಕೋರ್ಕೊಳ್ತೀನಿ. ನನಗೆ ಮಾತನಾಡುವ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ ಈಗ ಮಹನೀಯರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. Thank you.
ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥ ನಿಮ್ಮನ್ನೆಲ್ಲಾನು ನೋಡಿದ್ರೆ ಎಲ್ಲ ಗ್ರಾಮೀಣ ಪ್ರದೇಶಗಳು ಅಂತ ಆಗಲೇ ನಾನು ಹೇಳಿದೆ. ನಿಮ್ಮ ಮುಖಭಾವಗಳು, ನಿಮ್ಮ ಆರೋಗ್ಯ ಟೌನ್ನಲ್ಲಿರೋರಿಗೆ ಬರೋಲ್ಲ, ಅಥವಾ ಹಳ್ಳಿಯಿಂದ ಇಲ್ಲಿಗೆ ಬಂದಿರತಕ್ಕಂಥ ಸಂದರ್ಭಗಳಲ್ಲಿ ಅಂಥ ವಸ್ತುಗಳನ್ನ ಗಂಡಸರು ತಂದ್ಕೊಡಲ್ಲ, ಊರಿಗೆ ಹೋಗಿ ಅಥವಾ ಏನೋ ಕೆಲಸದಲ್ಲಿರ್ತಾರೆ. ಆದ್ರೆ ನಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕಂತಂದ್ರೆ ಇಂಥದ್ದನ್ನೇ ಕೂಡ ನಾವು ಮಾಡ್ಕೋಬೇಕು. ಮತ್ತು ಇದು ಯಾವತ್ತೂ ಕೂಡ ನೀವು ಎಷ್ಟೇನೆ ತಿಂದ್ರೂ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಆರೋಗ್ಯ ಅಂತಲೂ ಕೆಡೋಲ್ಲ ಇದರಲ್ಲಿ. ಇವತ್ತು ತಿಂತಾ ಇರ್ತಕ್ಕಂಥದ್ರಲ್ಲಿ ಪಚನ ಶಕ್ತಿಯನ್ನು ಕೂಡ ನಾವು ಅರಗಣೆ ಮಾಡ್ಕೊಂತೀವಿ ಅಂತ ಏನ್ ಮಾತಾಡ್ತೀವಲ್ಲ, ಅದೆಲ್ಲನೂ ಕೂಡ ಕಳ್ಕೊಂತಾ ಇದೀವಿ ಇವತ್ತು ನಮ್ಮ ಮಕ್ಕಳಿಗೆ. ಇವತ್ತು ನಮ್ಮ ಮಕ್ಕಳಿಗೂ ಕಾರಣ ಇಲ್ದೇನೆ ದಪ್ಪಗಾಗ್ಬಿಡ್ತಾರೆ. ಕಾರಣ ನಮ್ಮ ಕಾಲದಲ್ಲಿ ಇದ್ದೇನು ಅಂತಂದ್ರೆ ಕೊರ್ಲೆನ ಮಿಲ್ಗೋಗಿ ಮಾಡಿಸ್ತಾ ಇದ್ವಿ, ಆರ್ಕನ ಮಿಲ್ಗೋಗಿ ಮಾಡಿಸ್ತಾ ಇದ್ವಿ, ಸಜ್ಜೆ ಹಾಗೆ ಬರ್ತಾ ಇತ್ತು. ಇನ್ನೇನು ಬರ್ಗು ಇವೆಲ್ಲನೂ ಕೂಡ ಮಿಲ್ ಮಾಡಿಸೇ ಬರ್ಬೇಕಿತ್ತು. ಹೊಸದುರ್ಗದ ಕಡೆ ಬಹಳ ಬೆಳೀತಾರೆ ಅದನ್ನೆಲ್ಲನೂ ಕೂಡ ಸೀಸನ್ ಅಲ್ಲಿ ನೋಡಿ. ಈಗ ರುಚಿ ಕಾಲ ಇದೆ. ರುಚಿ ಕಾಲ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಈ ಒಂದು ಸಿರಿಧಾನ್ಯಗಳನ್ನ ನೇರವಾಗಿ ತಿನ್ನಕ್ ಬರೋಲ್ಲ, ಅದು ಬಹಳಷ್ಟು ರುಚಿ ಇರೋಲ್ಲ. ಯಾಕೆ ಅಂತಂದ್ರೆ ರುಚಿ ಯಾಕಿರೋಲ್ಲ ಅಂತಂದ್ರೆ ಅದು ನೈಸರ್ಗಿಕವಾಗಿ ಮತ್ತು ಅಲ್ಪ ಕಾಲದಲ್ಲಿ ಬೆಳೆದಿರ್ತಕ್ಕಂಥದ್ದು, ನಮ್ಮ ದೇಹಕ್ಕೆ ಹಿತವಾಗಿರ್ತಕ್ಕಂಥ ಮಿತವಾಗಿರ್ತಕ್ಕಂಥ, ಅದರಲ್ಲೂ ಕೂಡ ರಾಗಿ ಜೋಳ ಇವೆಲ್ಲ ಇರ್ತಾವಲ್ಲ, ದೇಹಕ್ಕೆ ತುಂಬಾ ಶರ್ಕರ ಪಿಷ್ಟಗಳನ್ನ ಕೊಡ್ತಾ ಇರ್ತಕ್ಕಂಥ ಎಂಥ ಧಾನ್ಯಗಳೆಲ್ಲ ಕೊಡ್ಬೇಕು. ನಾವೆಲ್ಲ ಹುಡುಗರಾಗಿದ್ದಾಗ ಇಷ್ಟೊಂದು ಇದಾಗಿ ಮಾಡ್ತಿರ್ಲಿಲ್ಲ. ಅವಾಗ ನಮ್ಮ ತಾಯಂದ್ರೆಲ್ಲನೂ ಕೂಡ ಬಿಡುವಿಲ್ಲದಂತ ಸಮಯ ಇರ್ತಾ ಇತ್ತು ಅವ್ರಿಗೆ. ಈಗ ನಿಮ್ಗೆ ಇಷ್ಟೊಂದೆಲ್ಲ ಮಾಡೋದಕ್ಕೆ ತುಂಬಾ ಬಿಡುವಿದೆ, ನಿಮ್ಗೆ ಯಾವ ತರ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ತರ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದನ್ನ ಇದನ್ನ ತೀರ್ಪು ಕೊಡೋದಕ್ಕೇನೋ ಕೂಡ ಬಂದಿರತಕ್ಕಂಥ ತೀರ್ಪುಗಾರರಿಗೆ ನನಗೂ ಅದನ್ನೇ ಕೇಳಿದೆ, ತೀರ್ಪುಗಾರರ ಹೆಸರು ಹೇಳಿ ಅಂತಕ್ಕಂಥದ್ದನ್ನ. ಅವರನ್ನ ನೋಡಿದಾಗ ತುಂಬಾನು ಕೂಡ ಅವ್ರಿಗೆ ಕಷ್ಟ ಆಗುತ್ತೆ ಇದನ್ನ ನಿರ್ಣಯ ಮಾಡ್ಬೇಕಾದ್ರೆ. ಅಷ್ಟೊಂದು ರೀತಿಯಾಗಿರ್ತಕ್ಕಂಥ, ಅಷ್ಟೊಂದು ಚೆನ್ನಾಗಿರ್ತಕ್ಕಂಥದ್ದನ್ನ, ಅಷ್ಟೊಂದು ರುಚಿಕರವಾಗಿರ್ತಕ್ಕಂಥ ಸಿರಿಧಾನ್ಯಗಳ ಬೇರೆ ಬೇರೆ ಖಾದ್ಯಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವೆಲ್ಲನೂ ಕೂಡ ಬೆಲ್ಲ ಹಾಕಿದರೆ ಕೆಲವು ಕಡೆ ಜಾಸ್ತಿ ಸ್ವೀಟ್ ಆಗಿರೋದನ್ನೇ ಜಾಸ್ತಿ ಮಾಡ್ತಾರೆ. ನಾಗ್ಲೇ ಹೇಳಿದೆ, ರಾಗಿ ಹಿಟ್ಟು ನಮ್ಗೆ ತುಂಬಾ ಮಾಡ್ತಾ ಇದ್ರು ಹುರಿದು ಬಿಟ್ಟೆಲ್ಲನೂ ಕೂಡ. ನಮ್ಮಲ್ಲಿ ತುಪ್ಪ ಮಾಡ್ಬೇಕಾದ್ರೆ ಒಂದು ಮಾಡ್ತಾ ಇದ್ರು. ತುಪ್ಪ ಎಲ್ಲ ಗಷ್ಟ ಎಲ್ಲ ಆದ್ಮೇಲೆ ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟು ಹಾಕ್ಬಿಟ್ಟು ಅದಕ್ಕೆ ತಿರುಕೊಡೋರು. ಅದಕ್ಕೆ ಮುಂಚೆ ಒಂದು ಈ ಎಲೆ ಮೂಗಿರುತ್ತಲ್ಲ ತೊಟ್ಟು, ಅದನ್ನ ಹಾಕಿ ಎಲ್ಲ ಕೊಡ್ತಾ ಇರ್ತಕ್ಕಂಥದ್ದು. ಅವಾಗೆಲ್ಲ ತುಪ್ಪ ಕಾಯಿಸ್ತಾ ಇದ್ರೆ ಆ ಈ ಬೀದಿಗೆಲ್ಲ ವಾಸನೆ ಬರೋದು.
ಈಗ ಈಗೇನು ಅಂತ ವಾಸನೆ ಇಲ್ಲ. ನಾವು ಮಾಡಿದ್ರೆ ಸರಿ ಇಲ್ವೋ, ಬೆಣ್ಣೆ ಸರಿ ಇಲ್ವೋ, ನಮ್ಮ ವಾಸನೆಗಳ ಗ್ರಹಿಕೆ ಸರಿ ಇಲ್ವೋ, ಒಂದು ರೀತಿಯಾಗಿರ್ತಕ್ಕಂಥ ಬಹಳ ಅನುಮಾನಗಳು. ನಾನು ನಿಜವಾಗಿ ಹೇಳ್ಬೇಕು ಅಂದ್ರೆ ನಿಂತಿರ್ಬೇಕಾದ್ರೆ ವರ್ಷದಲ್ಲಿ ನಾವು ಮೂರೇ ದಿವಸ ಅನ್ನ ಊಟ ಮಾಡ್ತಾ ಇದ್ವಿ. ಒಂದು ಉಗಾದಿ, ಒಂದು ಮಾರ್ನವಮಿ, ಒಂದು ದೀಪಾವಳಿ. ಮಿಕ್ಕಿರತ್ತೆ ಆರ್ಕದನ್ನ, ನವಣೆ ಅನ್ನ, ರಾಗಿ ಮುದ್ದೆ, ಆಮೇಲೆ ಕೊರಲೆ ರೊಟ್ಟಿನ ನಮ್ಮಲ್ಲಿ ಮೂರ್ ಮೂರ್ ತಿಂಗಳು ಇಡೋರು. ಕೊರಲೆ ರೊಟ್ಟಿನ ಮಾಡ್ಬಿಟ್ಟು ಮೂರ್ ತಿಂಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಡುಕಿಲ್ಲದೆ ಇರ್ತಕ್ಕಂಥದ್ದು. ನಮ್ಗೆ ಈ ನವಣೆ ಮತ್ತು ಆರ್ಕ ಇವೆರಡೂ ಕೂಡ ಮೊಸರು ಹಾಕೊಂಡು ತಿಂದ್ರೆ ಅದೊಂದು ರೀತಿಯಾಗಿರ್ತಕ್ಕಂಥ ಇದನ್ನೆಲ್ಲನೂ ಕೂಡ ನೋಡಿದೆ. ನಾನೇನಾದ್ರೂ ಇವತ್ತು ಇಲ್ಲಿ ಬರ್ದೇ ಹೋಗಿದ್ದಿದ್ರೆ ರುಚಿ ನೋಡಿ ನಿಮ್ಮನ್ನೆಲ್ಲ ಎಲ್ಲನೂ ಕೂಡ ಗ್ರಾಮೀಣ ಭಾಗದಲ್ಲಿ ಬಂದಿರತಕ್ಕಂಥದ್ದು, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥದ್ದು ಮತ್ತು ಸೌಲಭ್ಯಗಳು ಚೆನ್ನಾಗಿದ್ದಾವೆ. ಈಗ ಅದಕ್ಕೆ ಆಗ್ತಾ ಇರ್ತಕ್ಕಂಥ ರುಚಿ ಬರ್ತಾ ಇರ್ತಕ್ಕಂಥ ವ್ಯವಸ್ಥೆಗಳು ಕೂಡ ತುಂಬಾ ಇದ್ದಾವೆ. ಇವನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ನಾನು ಬರ್ತಾ ಇದ್ರೆ ಹೋಗಿದ್ದಿದ್ರೆ ಒಂದು ರೀತಿಯಾಗಿರ್ತಕ್ಕಂಥ ಇಲ್ಲಿ ಏನೋ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀನಿ. ಇದು ಒಂದು ಸಿರಿಧಾನ್ಯಗಳ ಒಂದು ಪ್ರಪಂಚ ಇದು. ನಿಜವಾಗ್ಲೂ ಕೂಡ ನೀವು ಗ್ರಾಮೀಣದಿಂದ ಬಂದಿರತಕ್ಕಂಥ ಮಹಿಳೆಯರೆಲ್ಲರೂ ಕೂಡ ಇದನ್ನ ಮಾಡ್ಕೊಂಡು ಬಂದಿರತಕ್ಕಂಥ ದಿನಮಾನಗಳಲ್ಲಿ ಇವತ್ತು ನಿಮ್ಮ ಮಕ್ಕಳು ಬೆಂಗಳೂರಿಗೆ ಬಂದಿದ್ರೆ ಪಿಜ್ಜಾ ಬರ್ಗರು ಎಲ್ಲೆಲ್ಲೋ ಕೊಡ್ತಾರಲ್ಲ ಈಗೆಲ್ಲ, ಆ ತರ ಇಲ್ಲದೆ ಇರ್ತಕ್ಕಂಥ ಒಂದು ಇಲ್ಲಿ ನಾನು ಪರಿಸ್ಥಿತಿನ ಅಥವಾ ಇರ್ತಕ್ಕಂಥ ನೈಜತೆನ ನಾನು ನೋಡಿದಾಗ ನಿಜವಾಗ್ಲೂ ನಿಮ್ಮ ಮಕ್ಕಳು ಇದನ್ನ ತಿಂತಾರೆ ಅಂತಕ್ಕಂಥದ್ದು ನನ್ಗೊಂದು ರೀತಿಯಾದಂಥ ಅನುಮಾನ ಇದೆ. ಯಾಕೆಂದ್ರೆ ನಾವೆಲ್ಲ ಇದೆಲ್ಲ ಯಾಕಪ್ಪ ತಿಂತೀವಿ, ಇದೆಲ್ಲ ಯಾವ್ದೋ ಕಾಲದಲ್ಲಿ ತಿಂತ ಇರ್ತಕ್ಕಂಥದ್ದು. ಆದ್ರೆ ಇದನ್ನ ನಾವು ಇನ್ಸಿಸ್ಟ್ ಮಾಡ್ಬೇಕಾಗುತ್ತೆ, ನೀವು ಮಕ್ಕಳಿಗೆ ಇದನ್ನು ಕೊಡ್ತಾ ಇರ್ತಕ್ಕಂಥ ಅಭ್ಯಾಸನ ಮಾಡ್ಬೇಕಾಗುತ್ತೆ. ಈ ಅಭ್ಯಾಸಗಳನ್ನ ಮಾಡದೆ ಹೋದ್ರೆ ಈಗಾಗ್ಲೇನು ಕೂಡ ನಾವು ಮನೆಗಳಲ್ಲಿ ಮಕ್ಕಳು ನಾವು ಮಾತೇ ಕೇಳ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇರ್ಬೇಕಾದ್ರೆ ನಾವು ಮಾಡೇ ತಿಂತಾರೆ ಇಲ್ವೋ ಅಂತಕ್ಕಂಥದ್ದನ್ನ ಇಂಥದ್ದೆಲ್ಲ ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲೆಲ್ಲ ಬಂದಿರ್ತಕ್ಕಂಥವ್ರು ನಲವತ್ತು ವರ್ಷದ ಮೇಲ್ಗಡೆನೆ ಇರ್ತಕ್ಕಂಥವ್ರು ಎಲ್ಲ ಬಂದಿರೋದು ಇಲ್ಲಿ. ಏಕೆಂದ್ರೆ ಅಂಥದನ್ನ ತಿನ್ಕೊಂಡು ಬಂದಿರ್ತಕ್ಕಂಥದ್ದು ನೀವೆಲ್ಲನೂ, ಅಂತ ಬೆಳೆಯನ್ನ ಬೆಳ್ಕೊಂಡು ಬಂದಿರ್ತಕ್ಕಂಥದ್ದು ನೀವೆಲ್ಲ. ಅದರಲ್ಲಿ ಅಷ್ಟೋ ಎಷ್ಟೋ ಖಾದ್ಯವನ್ನ ಮಾಡಿರ್ತಕ್ಕಂಥದ್ದನ್ನು ಕೂಡ ನೋಡಿದ್ರೆ ನಾನಾಗ್ಲೇ ಹೇಳಿದೆ, ಈಗಿನ ಕಾಲದಲ್ಲಿ ರುಚಿಗೆ ಬೆಲೆ ಕೊಡ್ತಾ ಇರ್ತಕ್ಕಂಥ ಚಕ್ಲಿ ಇರ್ಬೋದು, ಅದರಲ್ಲಿ ಬೇರೆ ಬೇರೆ ಧಾನ್ಯಗಳನ್ನ ಹಾಕಿರ್ತಕ್ಕಂಥ ಒಂದು ರೊಟ್ಟಿ ಮಾಡಿರ್ತಾ ಇರ್ತಕ್ಕಂಥದ್ದು, ಉಂಡೆಗಳು ಮಾಡಿರ್ತಕ್ಕಂಥದ್ದು, ನಾನಾ ತರವಾಗಿರ್ತಕ್ಕಂಥದ್ದು. ನಿಜವಾಗ್ಲೂ ತುಂಬಾ ಸಂತೋಷ ಆಗೈತೆ. ನನ್ನ ಬಾಲ್ಯದ ದಿನಗಳನ್ನ ನಾವು ಜ್ಞಾಪಿಸ್ಕೊಂಡ್ರೆ ನಿಜವಾಗ್ಲೂ ಕೂಡ ಇವತ್ತು ನನಗೆ ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ನಾವು ಯಾರು ಇದನ್ನೆಲ್ಲ ತಿಂತಾ ಇದ್ರಲ್ಲ, ಬಡವರೇ ಇದನ್ನೆಲ್ಲ ತಿಂತಾ ಇದ್ರು. ಸಾಹುಕಾರರ ಮನೆಯಲ್ಲಿ ಕೊಯಮತ್ತೂರು ಸಣ್ಣ ಸಿ ಎಸ್ ಅಂತ ಹೇಳ್ತಾ ಇದ್ರು, ಆಮೇಲೆ ಇನ್ನೊಬ್ಬರ ಮನೆಗೆ ಆಲುಗಳು ಇದೆಲ್ಲ ತಿಂತಾ ಇದ್ರು. ಆ ಆಲುಗಳು ಸಿ ಎಸ್ ತಿನ್ನೋರೆಲ್ಲರೂ ಕೂಡ ಸಾಹುಕಾರರು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆರ್ಕ, ರಾಗಿ, ಕೊರ್ಲೆ, ನವಣೆ, ಸಾಮೆ ಇವನ್ನೆಲ್ಲ ತಿಂತಾ ಇದ್ರು. ಇವನ್ನೆಲ್ಲ ಬಡವರು ತಿಂತಾ ಇದ್ರು. ಇದನ್ನ ಬಡವರೇ ತಿಂತಾ ಇದ್ದಿದ್ದು. ನಮ್ಮೂರಲ್ಲಿ ಏನ್ ಮಾಡ್ತಾ ಇದ್ವಿ ಅಂದ್ರೆ ಒಂದೂವರೆ ಫಲ ಒಂದು ಪಲ್ಲ ರಾಗಿ ಕೊಟ್ಟು ಒಂದೂವರೆ ಪಲ್ಲ ಆರ್ಕ ಕೊಂಡ್ಕೊಂಡ್ ಬರ್ತಾ ಇದ್ರು. ಆರ್ಕನ ಮಿಲ್ಗೆ ಹಾಕೊಂಡು ಮಾಡ್ತಾ ಇದ್ರು. ಅವಾಗ ದುಡ್ಡುಗಳು ಇರ್ತಿರ್ಲಿಲ್ಲ, ಬಾರ್ಟರ್ ಎಕ್ಸ್ಚೇಂಜಸ್. ಆ ವಸ್ತುಗೂ ಈ ವಸ್ತುಗೂ ಉತ್ತಾಳೆ ಮಾಡ್ಕೊಂಡು ನಮ್ಮ ತಂದೆ ತಗೊಂಡ್ ಬರ್ತಾ ಇದ್ರು.
ಮಾನ್ಯ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಪರವಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ನಮ್ಮ ಕೃಷಿ ಇಲಾಖೆ ಲಕ್ಷ್ಮಣ್ ಜೇಡಿ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಉಪನಿರ್ದೇಶಕರಾದ ಹುಲಿರಾಜ್ ಅವರ ತಂಡ ಇವತ್ತು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಅಂತ ತಪ್ಪಾಗಲಾರದು, ಯಾಕಂದ್ರೆ ನಮ್ಮ ಮಾವ ಸ್ವಾಮಿ ಎಪ್ಪತ್ತೆಂಟು ವರ್ಷ ಸಾನ್ನಿಧ್ಯ ವಹಿಸತಕ್ಕಂಥ ಪ್ರಜಾಪ್ರತಿ ಸಂಪಾದಕರಾಗಿರ್ತಕ್ಕಂಥ ಎಸ್ ಡಾಕ್ಟರ್ ಎಸ್ ನಾಗಮ್ಮನವರೇ, ಗೋವಿಂದರಾಜ್ ಅವರೇ, ಗಿರಿಜಮ್ಮನವರೇ, ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ತಾಯಂದಿರೇ ಮತ್ತು ವಿದ್ಯಾರ್ಥಿ ಮಿತ್ರ ವಿದ್ಯಾರ್ಥಿನಿಯರೇ, ಇವತ್ತು ಏನಾಗಿದೆ ಅಂದ್ರೆ, ಹಿಂದೆ ನಾವೆಲ್ಲ ಹಳ್ಳಿಗಳಲ್ಲಿ ವಾಸ ಮಾಡ್ತಿರ್ಬೇಕಾದಾಗ ಈ ಈ ಏನು ನೀವು ಪದಾರ್ಥಗಳು ಮಾಡಿದ್ದೇವೆ ಮಾಡಿದ್ದೀರಿ, ಇದಕ್ಕೆ ಬೇರೆ ಹೆಸರಿತ್ತು, ಇದಕ್ಕೆ ಅಪ್ಗ್ರೇಡ್ ಆಗಿದೆ. ಹಿಂದಿನ ಪದಾರ್ಥಗಳಿಗೂ ಇವಾಗ ಸ್ವಲ್ಪ ಅಪ್ಗ್ರೇಡ್ ಆಗಿದೆ. ಏನಿವತ್ತು ನಾವೇನು ಸಿರಿಧಾನ್ಯವನ್ನ ತಿಂದು ಬೆಳೆದಂತಹ ನಾವು ಸುಮಾರು ಒಂದು ಎಸ್ ಎಲ್ ಸಿ ವರೆಗೂ ಕೂಡ ಎಲ್ಲ ರಾಗಿ, ನವಣೆ, ಸಜ್ಜೆ ಏನು ಈಗ ನಾಗಣ್ಣ ಅವರು ಹೇಳಿದ್ರು, ಅದೇ ತರ ನಾವು ಕೂಡ ತಿಂದು ಬೆಳೆದಿರ್ತಕ್ಕಂಥದ್ದು. ಅವತ್ತು ಕಾಯಿಲೆ ಕಮ್ಮಿ, ರೋಗಗಳಿರ್ಲಿಲ್ಲ. ಯಾವಾಗ ನಾವು ಸಿರಿಧಾನ್ಯಗಳನ್ನ ಮರ್ತ್ವಿ, ದೇಹ ಆಹಾರ ಪದ್ಧತಿಗೆ ಮತ್ತು ನಮ್ಮ ರುಚಿಗೆ ನಾಲಿಗೆಗೆ ಯಾವಾಗ ನಾವು ಒತ್ತು ಕೊಟ್ವಿ, ಇವತ್ತು ಕಾಯಿಲೆಗಳ ಆಗರ, ದೇಹ ಕಾಯಿಲೆಗಳಿಂದ ತುಂಬ್ಕೊಂಡ್ಬಿಟ್ಟಿದೆ. ಬರ್ಬಾರ್ ಕಾಯಿಲೆ ಈಗ ಬಂದಿದೆ. ಅವಾಗ ಯಾವೆಲ್ಲ ಶುಗರ್ ಕಾಯಿಲೆ ಬಂದ್ರೆ ಹಳ್ಳಿಯಾಗೆ ಶ್ರೀಮಂತರ ಕಾಯಿಲೆ ಅಂಬೋದು. ಈಗ ಶುಗರ್ ಕಾಯಿಲೆ ಅಲ್ಲ, ಶ್ರೀಮಂತ ಎಲ್ಲರಿಗೂ ಶುಗರ್ ಕಾಯಿಲೆ ಇದೆ, ಬಿ ಪಿ ಇದೆ, ಬೇರೆ ಬೇರೆ ಕಾಯಿಲೆ ಇದೆ. ಯಾಕೆಂದ್ರೆ ನಾವು ತಿನ್ನಂತಹ ಆಹಾರ ಪದ್ಧತಿ, ಈ ದೇಹ ಪಂಚಭೂತಗಳಿಂದ ಮಾಡಿರ್ತಕ್ಕಂಥ ದೇಹ, ಪಂಚಭೂತಗಳಿಗೆ ಸೇರ್ತಕ್ಕಂಥ ಏನು ಸಿರಿಧಾನ್ಯಗಳಿದೆ, ಆ ಆಹಾರವನ್ನ ಸೇವಿಸಿದ್ದೇ ಆಗಿದ್ದರೆ ಯಾವುದೇ ಕಾರಣಕ್ಕೂ ರೋಗ ಬರುವುದಿಲ್ಲ. ಈಗಲೂ ಕಂಪೇರ್ ನಮ್ಮ ಹಳ್ಳಿಯಲ್ಲಿ ಇದ್ದಾರೆ ಜನ, ಈಗಲೂ ಎಪ್ಪತ್ತೈದು ಎಂಬತ್ತೊಂಬತ್ತು ವರ್ಷ ಅವ್ರಿಗೆ ಕಾಯಿಲೆ ಕಮ್ಮಿ, ಅವ್ರಿಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ. ನಮ್ಮ ತಾಯಿಗೆ ಎಪ್ಪತ್ತೆಂಟು ಎಂಬತ್ತು ವರ್ಷ ಯಾವ ಕಾಯಿಲೆ ಅಂದ್ರೆ ಏನು ಫಸ್ಟ್ ಕ್ಲಾಸ್ ಆಗಿದೆ. ಅದೇ ತರ ಏನ್ ನಾವು ಆಹಾರ ಪದ್ಧತಿಯನ್ನ ಏನು ನಾವು ಅವತ್ತು ತಿಂತಕ್ಕಂಥ ಆಹಾರವನ್ನ ಕರೆಕ್ಟ್ ಆಗಿ ನಾವು ಮಾಡ್ಕೊಂಡು ಬ್ಯಾಲೆನ್ಸ್ ಡಯಟ್ ಅನ್ನ ನಾವು ತಿಂದಿದ್ದೆ ಆದ್ರೆ ಯಾವ್ದು ರೋಗ ಬರುವುದಿಲ್ಲ. ಡಿವಿಜನ್ ಹೇಳಿದಾಗೆ ಹಳೆ ಬೇರು ಹೊಸ ಚಿಗುರು ಮರ ಸೊಬಗು ಅನ್ನೋ ರೀತಿಯಲ್ಲಿ ಏನು ಹಳೆಯ ತಾಂತ್ರಿಕ ನಮ್ಮ ಪೂರ್ವಜರು ಏನ್ ಬಿಟ್ಕೊಟ್ಟಂತ ಏನು ಆ ತಂತ್ರಜ್ಞಾನವನ್ನ ಮತ್ತು ಆ ಏರ್ಪಟ್ಟಂತ ಆಹಾರ ಪದ್ಧತಿಯನ್ನ ಈಗಿನ ಜನ ಅದನ್ನ ಬಳಸಿದ್ದೆ ಆದ್ರೆ ಇವತ್ತು ಕೂಡ ನಾವು ಹಾಸ್ಪಿಟಲ್ ಸಂಖ್ಯೆ ಕಮ್ಮಿ ಮಾಡ್ಬೋದು. ಯಾವುದೇ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಆದ್ರೆ ಹಾಸ್ಪಿಟಲ್ ಸಂಖ್ಯೆ, ಪೊಲೀಸ್ ಸ್ಟೇಷನ್ ಸಂಖ್ಯೆ ಮತ್ತು ಕೋರ್ಟ್ಗಳ ಸಂಖ್ಯೆ ಜಾಸ್ತಿ ಆದ್ರೆ ಆ ಸಮಾಜ ನೆಮ್ಮದಿಯಾಗಿಲ್ಲ ಅಂತ ಅರ್ಥ.
ಆಸ್ಪತ್ರೆಗಳು ಜಾಸ್ತಿ ಆಗ್ಬಾರ್ದು. ನನ್ನ ವೈದ್ಯದಲ್ಲಿ ಆಸ್ಪತ್ರೆ ಸಂಖ್ಯೆ ಕಮ್ಮಿ ಆಗ್ಬೇಕು. ಇವತ್ತೇನಾಗಿದೆ, ಏನಾದ್ರು ಸಣ್ಣ ಸಣ್ಣ ಕಾಯಿಲೆಗಳು ಮಾತ್ರ ಇವತ್ತೇನಾಗಿದೆ, ಡ್ರಗ್, ಯಾರು ಡ್ರಗ್ ಔಷಧಿ ಔಷಧಿ ಅದು ಮಾಫಿಕ್ ಟೈಪ್ ಆಗಿದೆ. ಯಾವ ಸಣ್ಣ ಕಾಯಿಲೆ ಆದ್ರೂ ಸಾಕು ಆಸ್ಪತ್ರೆ ಕರ್ಕೊಂಡು ಹೋಗಾಯ್ತು, ಮಕ್ಕಳನ್ನಾಗಿರೋದಾಗ್ಲಿ ಅದು ವೇಟ್ ಮಾಡ್ತಾರೆ. ಏನ್ ತಮ್ಮ ಆಂಟಿಬಯೋಟಿಕ್ ಕೊಡಬಾರ್ದು ಅಂತ ಡಾಕ್ಟರ್ ಕೂಡ, ಏ ಜ್ವರ ಕಮ್ಮಿ ಆಗಿಲ್ಲ, ಆಂಟಿಬಯೋಟಿಕ್ ಕೊಡಿ ಅನ್ನೋದು. ಅವರ ಏನ್ ಇಮ್ಯುನಿಟಿ ಲೆವೆಲ್ ಕಮ್ಮಿ ಆಗಿದೆ. ಇಮ್ಯುನಿಟಿ ಲೆವೆಲ್ ಯಾವಾಗ ಬರುತ್ತೆ? ನಮ್ಮ ಇಂತಹ ಸಿರಿಧಾನ್ಯಗಳನ್ನ ಹೆಚ್ಚು ಹೆಚ್ಚು ಬಳಸದಿದ್ದೆ ಆದಾಗ ದೇಹದಲ್ಲಿ ಇಮ್ಯುನಿಟಿ, ಆರೋಗ್ಯ, ಏನಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಡೆವಲಪ್ ಆಗಿ ಆ ಯಾವ ಬರದಂತ ಕಾಯಿಲೆಗಳನ್ನ ತಡೆಯುತ್ತೆ. ಅದನ್ನ ತಾವೆಲ್ಲ ತಾಯಿದ್ರು. ಇವತ್ತೇನು ವಿಜ್ಞಾನಿಗಳು ಬಂದಿದ್ದೀರಿ, ಬಹಳ ಸಂತೋಷ ಆಯ್ತು. ಎಲ್ಲ ಹೆಣ್ಮಕ್ಳೇ ನೀವೇ ಎಲ್ಲ ಇವಾಗ ಪುರುಷರ ಏನು ಇವತ್ತು ಉಳಿವಿಗೆ, ಜನರ ಉಳಿವಿಗೆ ನೀವೇ ಕಾರಣ. ಇವತ್ತು ಸಂಸಾರ ಉಳಿಬೋದು, ಆರೋಗ್ಯ ಉಳಿಬೋದು, ಏನೇ ಉಳಿವಿಗೆ ತಾಯಂದಿರೇ ಕಾರಣ ಅಂತ ನಾನಾದ್ರೂ ವೈಯಕ್ತಿಕವಾಗಿ ಹೇಳ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಿ, ಒಳ್ಳೆಯದಾಗಲಿ. ಹೆಚ್ಚು ಹೆಚ್ಚು ಇದನ್ನ ಆ ನಿಮ್ಮ ಅಕ್ಕಪಕ್ಕದವ್ರಿಗೆ ಕೂಡ ಇದನ್ನ ತಿಳಿ ಹೇಳಿ, ಇದರ ಬಗ್ಗೆ, ಸಿರಿಧಾನ್ಯಗಳ ಬಗ್ಗೆ, ಇನ್ನೊಂದ್ರ ಬಗ್ಗೆ, ಆಹಾರ ಬಳಸುವ ರೀತಿಯಲ್ಲಿ ಬಳಸುವ ಬಗ್ಗೆ ಎಷ್ಟು ಕ್ವಾಂಟಿಟಿ ಹೇಳಿದ್ರೆ ಮಿತಾಹಾರ, ಆ, ಮಿತ ಭೋಜನ ಮತ್ತು ಮಿತ ಮಾತು ಇದ್ರೆ ಸಂಸಾರ ಒಳ್ಳೇದು ಅಂತ. ತಾವು ದಯಮಾಡಿ ನೀವೆಲ್ಲ ಚೆನ್ನಾಗಿ ಬನ್ನಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ, ಸಂಸ್ಕಾರ ಕೊಡಿಸಿ, ಅತ್ತೆ ಮಾವಂದಿರು ಚೆನ್ನಾಗಿ ನೋಡ್ಕೊಳ್ಳಿ. ಅಪ್ಪ ನಾವು ಅತ್ತೆ ಮಾವಂದಿರು ಚೆನ್ನಾಗಿ ನೋಡ್ಕೋಬೇಕು ನೀವು. ಈಗ ಅತ್ತೆ ಮಾವ ಕೈ ಬಿಡಕ್ಕೆ ಜಾಸ್ತಿ ಆಗಿಲ್ಲ. ಅತ್ತೆ ಮಾವ ಹಿರಿಯರಿಗೆ ಗೌರವಿಸಿ, ಮಕ್ಕಳನ್ನು ಗೌರವಿಸಿ, ಸಮಾಜಕ್ಕೆ ತಕ್ಕಂತ ಅಕ್ಕಪಕ್ಕದವ್ರು ಗೌರವಿಸಿ ಅಂತ ಹೇಳಿ ಎರಡು ಮಾತಾಡೋಕೆ ಅವಕಾಶ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.